ಪ್ರೀತಿಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಈ SSLC ಪರೀಕ್ಷಾ ಮಂಡಳಿನವರು ಈ ವರ್ಷಕ್ಕೆ ಅಂದರೆ 2024-25ನೇ ಸಾಲಿಗೆ ಬಿಡುಗಡೆ ಮಾಡಿರುವಂಥ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿ, ಇದು ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ pair of linear equations in two variables, ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಅಧ್ಯಾಯದಲ್ಲಿ ಎರಡು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಇದ್ದೇವೆ. ಇಲ್ಲಿ ವರ್ಜಿಸುವ ವಿಧಾನ ಎಲಿಮಿನೇಷನ್ ಮೆಥಡ್ ಇಂದ ಕೇಳಿರುವಂತಹ ಒಂದು ಪ್ರಶ್ನೆಯನ್ನ ಬಿಡಿಸ್ತಾ ಇರೋಣ. ನೆನಪಿಡಿ, ಇದು ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ನೋಡಿ, x plus y is equal to 4 ಮತ್ತು 2x plus y is equal to 6 ಅಂತ ಒಂದು ಸಮೀಕರಣಗಳ ಜೋಡಿಯನ್ನು ಕೊಟ್ಟಿದ್ದಾರೆ. ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಮಾಡಿದ್ದಾರೆ. ಈಗ ನಾವು ಎಕ್ಸ್ಗೆ ಮತ್ತು ವೈಗೆ ಬೆಲೆಗಳನ್ನ, ವ್ಯಾಲ್ಯೂಸ್ನ ಕಂಡುಹಿಡಿಬೇಕು. ಈ ಲೆಕ್ಕ ಕಲಿಯೋದಕ್ಕಿಂತ ಮುಂಚೆ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಅದು ಈ ತರಹದ ಲೆಕ್ಕ ಕಲೀಲಿಕ್ಕೆ ನಮಗೆ ಬಹಳ ಉಪಯೋಗ ಆಗ್ತದೆ. ಏನಂದ್ರೆ ನೋಡಿ, ಎರಡು ಸಂಖ್ಯೆಗಳನ್ನು ನಾವು ಕೂಡಬೇಕು ಅಂದ್ರೆ ಇವೆರಡನ್ನು ಕೂಡಬೇಕು ಅಥವಾ ಇವೆರಡನ್ನು ಕಳಿಬೇಕು ಅಂತ ಡಿಸೈಡ್ ಮಾಡೋದು ಯಾವ್ದ್ರಿಂದ ಅಂದ್ರೆ ಚಿಹ್ನೆಗಳಿಂದ. ನೋಡಿ, ಎರಡೂ ಸಂಖ್ಯೆಗಳು ಪ್ಲಸ್ಸಲ್ಲಿತ್ತು ಮತ್ತೆ ಮೈನಸ್ಸಲ್ಲಿತ್ತು ಅಂದ್ರೆ ನಾವೇನು ಮಾಡ್ಬೇಕಂದ್ರೆ ಕೂಡಬೇಕು. ನೆಕ್ಸ್ಟ್ ಒಂದು ಪ್ಲಸ್ಸಲ್ಲಿ ಒಂದು ಮೈನಸ್ಸಲ್ಲಿ, ಒಂದು ಮೈನಸ್ಸಲ್ಲಿ ಒಂದು ಪ್ಲಸ್ಸಲ್ಲಿ, ಈ ರೀತಿಯಾಗಿದ್ದರೆ ನಾವೇನು ಮಾಡ್ಬೇಕಂದ್ರೆ ಕಳಿಬೇಕು. ನೋಡಿ, ಇಲ್ಲಿ ಆ್ಯಡ್ ಮಾಡಬೇಕು, ಇಲ್ಲಿ ಸಬ್ಟ್ರಾಕ್ಟ್ ಮಾಡಬೇಕು. ನೋಡಿ, ಈ ವಿಚಾರವನ್ನು ತಿಳ್ಕೋಬೇಕು. ಮತ್ತೆ ಮುಂದುವರೆದು ಈಗ ಎಕ್ಸ್ ಅನ್ನ ನಾವು ಎಲಿಮಿನೇಟ್ ಮಾಡಿದ್ರೆ, ಕ್ಯಾನ್ಸಲ್ ಮಾಡಿದ್ರೆ ನಮಗೆ ವೈಗೆ ಬೆಲೆ ಸಿಗತ್ತೆ. ಅದೇ ರೀತಿ ವೈನ ತೆಗೆದ್ರೆ ನಮಗೆ ಎಕ್ಸ್ ಬೆಲೆ ಸಿಗತ್ತೆ. ಈ ರೀತಿಯಾಗಿ ಎಲಿಮಿನೇಟ್ ಮಾಡಬೇಕು ಅಂದ್ರೆ ಎಕ್ಸ್ ಅನ್ನ ಅಥವಾ ವೈನ ನಾವು ಕ್ಯಾನ್ಸಲ್ ಮಾಡಬೇಕು ಅಂದ್ರೆ ಎರಡು ಕಂಡೀಷನ್ಗಳಿರ್ತವೆ, ಅದನ್ನ ನಾವು ನೆನ್ಪಿಟ್ಕೋಬೇಕು. ಏನಂದ್ರೆ ನೋಡಿ, ಈ ಎಕ್ಸ್ ಹಿಂಭಾಗದಲ್ಲಿ ಈಗಿರೋದನ್ನ ನಾವು ಕೋಎಫಿಷಿಯೆಂಟ್, ಸಹಗುಣಕ ಅಂತ ಕರಿತೀವಿ. ನೋಡಿ, ಇಲ್ಲಿ ಎಕ್ಸ್ಗೆ 2 ಇದೆ, ಇಲ್ಲಿ ವೈಗೆ 1 ಇದೆ. ಅಲ್ಲಿ ಏನೂ ಕಾಣ್ತಿಲ್ಲ ಅಂದ್ರೆ ಅಲ್ಲಿ 1 ಇದೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಎಕ್ಸಿಗೂ 1 ಇದೆ, ವೈಗೂ ಸಹ 1 ಇದೆ. ಈಗ ಇದನ್ನ ಸಹಗುಣಕ ಏನಾಗಿರ್ಬೇಕು, ಕೋಎಫಿಷಿಯೆಂಟ್ಸ್ ಏನಾಗಿರ್ಬೇಕಂದ್ರೆ ಕೋಎಫಿಷಿಯೆಂಟ್ಸು ಸೇಮ್ ಇರಬೇಕು. ನೋಡಿ, ಒಂದೇ ಇರಬೇಕು, ಸಹಗುಣಕ ಒಂದೇ ಇರಬೇಕು. ನೆಕ್ಸ್ಟು ಅವುಗಳ ಚಿಹ್ನೆ ಏನಿದೆ ಇವು ಬೇರೆ ಬೇರೆ ಇರಬೇಕು. ಸೈನ್ಸ್ ಚಿಹ್ನೆಗಳು ಬೇರೆ ಬೇರೆ ಇರಬೇಕು, ಡಿಫ್ರೆಂಟ್ ಇರಬೇಕು. ನೋಡಿ, ಇವೆರಡು ಕಂಡೀಷನ್ ಸ್ಯಾಟಿಸ್ಫೈ ಆಗಬೇಕು, ಆವಾಗ ನಾವು ಇದನ್ನ ಎಲಿಮಿನೇಟ್ ಮಾಡ್ಬೋದು. ಈಗ ಎಕ್ಸ್ನ ಎಲಿಮಿನೇಟ್ ಮಾಡೋಣ ಅಥವಾ ವೈನ ಎಲಿಮಿನೇಟ್ ಮಾಡೋಣ ಅಂತ ನಾವು ಚೆಕ್ ಮಾಡಿದ್ರೆ ನೋಡಿ, ಎಕ್ಸ್ ಎಲಿಮಿನೇಟ್ ಮಾಡೋಣ ಅಂದ್ರೆ ಎಕ್ಸ್ನ ಸಹಗುಣಕ ಕೋಎಫಿಷಿಯೆಂಟ್ 2 ಇದೆ, ಇಲ್ಲೇನಿದೆ 1 ಇದೆ. ಸೊ ಕೋಎಫಿಷಿಯೆಂಟ್ಸ್ ಸೇಮ್ ಇರಬೇಕಿತ್ತು, ಇಲ್ಲಿ ಡಿಫರೆಂಟ್ ಇದೆ. ಈಗ ವೈನ ಎಲಿಮಿನೇಟ್ ಮಾಡ್ಬೋದಾ ನೋಡಿದ್ರೆ ನೋಡಿ, ವೈನಲ್ಲಿ ಕೋಎಫಿಷಿಯೆಂಟ್ ಸೇಮ್ ಇದೆ, 1 1 ಇದೆ, ತೊಂದರೆ ಇಲ್ಲ.
ಆದರೆ ಸೈನ್ಸ್ ಏನಾಗಿದೆ, ಚಿಹ್ನೆಗಳು ಏನಾಗಿದೆ, ಬೇರೆ ಬೇರೆ ಇರಬೇಕಿತ್ತು, ಆದರೆ ಅದು ಸಹ ಒಂದಾಗ್ಬಿಟ್ಟಿದೆ. ಈಗ ಇಂಥ ಪರಿಸ್ಥಿತಿನಲ್ಲಿ ಏನು ಮಾಡೋಣ ಅಂದರೆ ನೋಡಿ, ನಾವು ಕಳೀತಿದ್ದೀವಿ, ಸಬ್ಟ್ರಾಕ್ಟ್ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಏನು ಮಾಡಬೇಕು ನೋಡಿ, ಇಲ್ಲಿ ಚಿಹ್ನೆಯನ್ನ ಬದಲಾವಣೆ ಮಾಡ್ತೀನಿ, ಪ್ಲಸ್ ಇದ್ದಿದ್ದನ್ನು ಮೈನಸ್ ಕೊಟ್ಬಿಡ್ತೀನಿ. ಈ ಕೊಟ್ಟಿದ್ದಕ್ಕಾಗಿ ನಾವೇನು ಮಾಡಬೇಕು, ಉಳಿದೆಲ್ಲ ಕಡೆ ಅವುಗಳ ಚಿಹ್ನೆಯನ್ನು ಚೇಂಜ್ ಮಾಡ್ಬೇಕು ನಾವು. ನೋಡಿ, ಇಲ್ಲಿ ಪ್ಲಸ್ ಇದೆ, ಅದನ್ನ ನಾವು ಮೈನಸ್ ಮಾಡಬೇಕು, ಇಲ್ಲಿ ಪ್ಲಸ್ ಇದೆ, ಅದನ್ನ ಮೈನಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಇದು ಕ್ಯಾನ್ಸಲ್ ಆಗೋಯ್ತು, plus y minus y cancel ಆಯಿತು. ಈಗ ಉಳಿದಿದ್ದಂತೆ ನಾವು ಇದನ್ನ ಕೂಡೋದು ಕಳೆಯೋದು ಏನ್ ಬೇಕೋ ಅದು ಮಾಡೋಣ. ಅಂದ್ರೆ ಚಿಹ್ನೆಯನ್ನ ಗಮನಿಸಿ ನಾವು ಮುಂದಿನ ಹೆಜ್ಜೆ ಇಡೋಣ. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಇದೆ. ನೋಡಿ, ಒಂದು ಪ್ಲಸ್ ಮೈನಸ್ ಇದ್ರೆ ಏನ್ ಮಾಡ್ಬೇಕು, ಸಬ್ಟ್ರಾಕ್ಟ್ ಮಾಡಬೇಕು, ಕಳಿಬೇಕು. ಕಳಿಬೇಕಾದ್ರೆ ಯಾವಾಗಲೂ ದೊಡ್ಡ ಸಂಖ್ಯೆಯಿಂದನೇ ಸಣ್ಣ ಸಂಖ್ಯೆ ಕಳಿಬೇಕು. ನೋಡಿ, 2ರಿಂದ 1 ಕಳೆದಾಗ ನಮಗೆ 1x ಬರುತ್ತೆ. ಆದ್ರೆ ಫೈನಲಿ ಇವೆರಡರಲ್ಲಿ ಯಾವ ದೊಡ್ಡ ಸಂಖ್ಯೆ ಇದೆ ಅದರ ಚಿಹ್ನೆಯನ್ನ ನಾವು ಇಲ್ಲಿಡ್ಬೇಕಾಗತ್ತೆ. ನೋಡಿ, ಇಲ್ಲಿ ದೊಡ್ಡದು 2, ಅದರ ಚಿಹ್ನೆ ಈಗ ಯಾವ್ದಾಗಿದೆ, ಮೈನಸ್ ಆಗಿದೆ, ಮೈನಸ್ 1x ಆಯಿತು. Is equal to ಇಲ್ಲಿ ಹೋಗಿದೆ ಅಲ್ಲ, ಈಗ is equal to plus 4 minus 6 ಕಳಿಬೇಕು. 6ರಲ್ಲಿ 4 ಕಳೆದ್ರೆ 2, ಎಂತ 2 ಅಂದರೆ ಮೈನಸ್ 2. ನೋಡಿ, ಈಗ ಅಂದರೆ ಇದು minus x is equal to minus 2 ಆಗಿದೆ ಈಗ. So x is equal to ಅಂದರೆ plus x is equal to plus 2 ಆಯಿತು. ನೋಡಿ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು ಅಂತನಾರು ಅನ್ಕೊಳ್ಳಿ, ಅಥವಾ ಮೈನಸ್ ಎಕ್ಸ್ ಅನ್ನ ಪ್ಲಸ್ ಮಾಡಿದ್ರೆ ಮೈನಸ್ 2 ಪ್ಲಸ್ 2 ಆಯ್ತು ಅಷ್ಟೇ. ಈ ರೀತಿಯಾಗಿ ಎಕ್ಸಿಗೆ ವ್ಯಾಲ್ಯೂ ಸಿಕ್ತು. ನೋಡಿ, ಎರಡೇ ಸ್ಟೆಪ್ಪಲ್ಲಿ ಸಿಕ್ತು. ಈಗ ವೈಗೆ ಸಹ ನಾವು ಕಂಡುಹಿಡಬೇಕು. ಇಲ್ಲಿ ಎರಡು ಥರ ಮಾಡ್ತಾರೆ. ಒಂದೇನಂದ್ರೆ ಈ ಎಕ್ಸ್ ಬೆಲೆಯನ್ನ ಈ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಈಕ್ವೇಶನ್ನಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡೋದ್ರ ಮುಖಾಂತರ ವೈ ಬೆಲೆಯನ್ನು ಕಂಡುಹಿಡಿಬಹುದು, ಹಾಗೂ ಮಾಡ್ತಾರೆ. ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ಈ ಪ್ರೊಸೀಜರ್ನ ಮತ್ತೊಮ್ಮೆ ಮಾಡ್ತೀನಿ. ಹಾಗಾಗಿ ಮತ್ತೊಮ್ಮೆ ಆ ಕೊಟ್ಟಿರುವಂತಹ ಲೆಕ್ಕಗಳನ್ನ ಬರ್ಕೊಳ್ಳೋಣ. X plus y is equal to 4, next 2x plus y is equal to 6. ಈಗ ನೋಡಿ, ಫಸ್ಟು ಕೋವಿಷನ್ಸನ್ನು ಸೇವ್ ಮಾಡ್ಕೋಬೇಕು ಅಂದರೆ ನೋಡಿ, ಸಮ ಮಾಡ್ಕೋಬೇಕು ಸಹಗುಣಕನ. ಅಂದರೆ ಈಗ ಈ ಎಕ್ಸ್ನ ಕೋಎಫಿಷಿಯೆಂಟ್ ಸಹಗುಣಕ 2 ಇದೆ, ಅದನ್ನು ಮೊದಲೇ ಸಮೀಕರಣಕ್ಕೆ ಗುಣಿಸ್ತೀನಿ. ಮೊದಲೇ ಸಮೀಕರಣದ ಕೋಎಫಿಷಿಯೆಂಟ್ 1 ಇದೆ, ಅದನ್ನು ಎರಡನೇ ಸಮೀಕರಣಕ್ಕೆ ಎಂಟೈರ್ ಆಗಿ ಗುಣಿಸ್ಬೇಕು. 2 ಇಂಟು ಎಕ್ಸ್ ಅಂದರೆ 2x ಆಯಿತು, ಪ್ಲಸ್ 2 into y 2y is equal to 4 2 8. ನೋಡಿ, ಒಂದರಿಂದ ಗುಣಿಸೋದು ಬಹಳ ಸುಲಭ. 1 into 2x 2x plus 1 into y y is equal to 6 1 6. ನೋಡಿ, ಈಗೇನಾಯಿತು, ಕೋಎಫಿಷಿಯೆಂಟ್ ಸೇಮ್ ಆಯ್ತಲ್ಲ, ಸೇಮ್ ಆಗಿದೆ. ಈಗ ಸೈನ್ಸ್ ಡಿಫ್ರೆಂಟ್ ಇರಬೇಕಿತ್ತು, ಆದರೆ ಇಲ್ಲಿ ಸೇಮ್ ಇದೆ. ಹಾಗಾಗಿ ಏನು ಮಾಡೋಣ, ಇಲ್ಲಿ ಮಾಡ್ದಂತೆನೆ ಚಿಹ್ನೆಯನ್ನು ಬದಲಾಯಿಸ್ಬಿಟ್ರೆ ಎಲ್ಲ ಕಡೆನೂ ಅದೇ ಪ್ರಕ್ರಿಯೆ ಮಾಡಬೇಕಾಗತ್ತೆ. ನೋಡಿ, ಈಗ ಕ್ಯಾನ್ಸಲ್ ಆಯಿತು.
ಎಕ್ಸ್ ಕತೆ ಹೋಯ್ತು, ಈಗ ವೈ ಬರುತ್ತೆ ನೋಡಿ, ಒಂದು ಪ್ಲಸ್ 2 ಮತ್ತು ಮೈನಸ್ 1. ಈಗ ಇದನ್ನು ಕಳಿಬೇಕಾಗತ್ತೆ. ಎರಡರಲ್ಲಿ ಒಂದು ಕಳೆದ್ರೆ 1, ಎಂಥ ಒಂದು? Plus 1 y is equal to plus 8 minus 6, subtract ಮಾಡಿದಾಗ 2 ಬಂತು ನೋಡಿ. Y is equal to 2 ಒಂದೇ ಸ್ಟೆಪ್ಪಿಗೆ ಬಂತಿಲ್ಲಿ ನೋಡಿ. X is equal to 2, y is equal to 2. ನೋಡಿ ವಿದ್ಯಾರ್ಥಿಗಳೇ, 2 ಅಂಕಕ್ಕೆ a pair of linear equations in 2 variables, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಅಧ್ಯಾಯದಲ್ಲಿ 2 ಅಂಕಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ವರ್ಜಿಸುವ ವಿಧಾನದಿಂದನೇ ಕೇಳಿದ್ದಾರೆ. ನೋಡಿ, ಮೊದಲೇ ಪತ್ರಿಕೆಯಲ್ಲೂ ವರ್ಜಿಸುವ ವಿಧಾನ, ಎರಡನೇ ಪತ್ರಿಕೆಯಲ್ಲೂ ಸಹ ಅದೇ ವಿಧಾನದಲ್ಲಿ ಕೇಳಿದ್ದಾರೆ. ಈಗ ಈ ಎರಡನೇ ಲೆಕ್ಕ ಬಿಡಿಸ್ಬೇಕಾದ್ರೆ ನಾವು ಮೊದಲನೇ ಲೆಕ್ಕ ಬಿಡಿಸ್ಬೇಕಾದ್ರೆ ಹೇಳ್ಕೊಂಡ ನಿಯಮಗಳನ್ನು ಮತ್ತೆ ನೆನಪು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಈಗ ವೈನ ಎಲಿಮಿನೇಟ್ ಮಾಡಿದರೆ ಎಕ್ಸ್ ಬೆಲೆ ಸಿಗತ್ತೆ. ನೋಡಿ, ಇಲ್ಲಿ ಸಹಗುಣಕ ಒಂದೇ ಇದೆ ಮತ್ತು ಚಿಹ್ನೆ ಬೇರೆ ಬೇರೆ ಇದೆ, ಹಾಗಾಗಿ ಇದು ವೈ ರೆಡಿಯಾಗಿದೆ ಎಲಿಮಿನೇಟ್ ಆಗಲಿಕ್ಕೆ. ಹಾಗಾಗಿ ವೈನ ಎಲಿಮಿನೇಟ್ ಮಾಡಿದಾಗ ನೋಡಿ 2x 1x, ನೋಡಿ ಎರಡೂ ಸಹ ಚಿಹ್ನೆಗಳು ಪ್ಲಸ್ ಇರೋದ್ರಿಂದ ಕೂಡಬೇಕಾಗತ್ತೆ. 2x ಮತ್ತು 1x ಕೂಡಿದರೆ 3x ಆಯಿತು. 3x is equal to plus 8 plus 1 ಅಂದರೆ 9 ಬಂತು. ನೋಡಿ, x is equal to 9/3. ನೋಡಿ, 3 ಇಲ್ಲಿಡಬೇಕು. ಆಗ x is equal to 3ರಿಂದ divide ಮಾಡೋಣ, 3 ಬಗ್ಗೆ ಹೇಳೋಣ, 3 ಮೂರಲೆ 9. ನೋಡಿ, 3 ಒಂದ್ಲೆ 3 ಮೂರಲೆ. ಹಾಗಾಗಿ x is equal to ಏನು ಬಂತು? 3 ಬಂತು. ಈಗ y ಬೆಲೆಯನ್ನು ನಾನು ಇದೇ ರೀತಿಯಾಗಿ ಲೆಕ್ಕ ಬರ್ಕೊಂಡೆ ಕಂಡುಹಿಡಿತೀನಿ. 2x plus y is equal to 8, x minus y is equal to 1. ನೋಡೋಣ, ಈಗ ಎಕ್ಸನ್ನೇ ಎಲಿಮಿನೇಟ್ ಮಾಡಬೇಕಾಗಿದೆ. ನೋಡಿದರೆ ಇಲ್ಲಿ ಕೋಫಿಷಿಯಂಟ್ಸ್ ಬೇರೆ ಬೇರೆ ಇದೆ, ಒಂದೇ ಮಾಡ್ಕೊಳ್ಳೋಣ. ಕೋಫಿಷಿಯಂಟ್ಸ್ ಒಂದೇ ಮಾಡ್ಕೊಳ್ಳೋಕ್ಕೆ ಏನು ವಿಧಾನ? ಇದರ ಎರಡನ್ನ ಸಹಗುಣಕನ ಇದಕ್ಕೆ ಗುಣಿಸ್ಬಿಡೋಣ. ಎರಡನೇ ಸಮೀಕರಣದ ಎಕ್ಸ್ನ ಸಹಗುಣಕ ಒಂದನ್ನು ಮೊದಲನೇ ಸಮೀಕರಣಕ್ಕೆ ಸಂಪೂರ್ಣ ಗುಣಿಸೋಣ. ನೋಡಿ ಏನಾಗುತ್ತೆ, ಈಗ ಒಂದರಿಂದ ಗುಣಿಸಿದಾಗ ಅದೇ ಬರುತ್ತೆ, 2x plus y is equal to 8. ಈಗ ಎರಡರಿಂದ ಗುಣಿಸೋಣ, 2x minus 2y is equal to 2 1 2. ನೋಡಿ ಈಗ ಎಕ್ಸ್ ಇದನ್ನು ನಾವು ಕ್ಯಾನ್ಸಲ್ ಮಾಡಬೇಕು ಅಂದರೆ ಒಂದು ಪ್ಲಸ್ಸು ಒಂದು ಮೈನಸ್ ಆಗಬೇಕು, ಹಾಗಾಗಿ ಇದನ್ನು ಮೈನಸ್ ಮಾಡೋಣ. ಅವಾಗ ನೋಡಿ ಈ ಮೈನಸ್ ಏನಾಯಿತು, ಪ್ಲಸ್ ಆಯಿತು. ಈಗ ಈ ಪ್ಲಸ್ ಏನಾಯಿತು, ಮೈನಸ್ ಆಯಿತು. ನೋಡಿ ಈಗ ಕ್ಯಾನ್ಸಲ್ ಆಗೋಯ್ತು. ಈಗ ನೋಡಿ ಇಲ್ಲಿ plus y plus 2y ಎರಡು ಪ್ಲಸ್ ಇರೋದ್ರಿಂದ ಆ್ಯಡ್ ಮಾಡಬೇಕು. 2y 1y add ಮಾಡಿದರೆ 3y is equal to 8 minus 2, 8 minus 2 ಅಂದರೆ 6. Therefore y is equal to 6/3. ಈಗ 3 ಮಗ್ಗಿ ಹೇಳೋಣ, ಮೂರೊಂದಲೇ ಮೂರೆರಡಲೇ. ನೋಡಿ, ಹಾಗಾಗಿ y is equal to ಏನು ಬಂತು, 2 ಬಂತು.
X is equal to 3, y is equal to 2. ಇದನ್ನು ಸಹ ಸುಮ್ಮನೆ ಕ್ರಾಸ್ ಚೆಕ್ ಮಾಡೋಣ. ಇವೆರಡರಲ್ಲಿ ನಮಗೆ ಈಸಿ ಅನಿಸುವಂಥ ಸಮೀಕರಣ x minus y is equal to 1. ನೋಡಿ, ಅದು ಬರ್ಕೊಂಡ್ರೆ ಎಕ್ಸ್ ಅಂದರೆ 3, ವೈ ಅಂದರೆ 2. 3ರಲ್ಲಿ 2 ಕಳೆದ್ರೆ ಏನು ಬರ್ತಾ ಇದೆ? 1 ಬರ್ತಾ ಇದೆ. ಹಾಗಾಗಿ ನಾವು ಕಂಡುಕೊಂಡಿರುವಂತಹ ಎಕ್ಸ್ ಮತ್ತು ವೈ ಬೆಲೆಗಳು ಸರಿಯಾಗಿದೆ. ನಮಗೆ 2ಕ್ಕೆ 2 ಅಂಕಗಳು ಸುಲಭವಾಗಿ ಬರ್ತವೆ ಅಂತ ಅರ್ಥ. ಇದೇ ರೀತಿ ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋ ಪಾಠದಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಬೇರೆ ಬೇರೆ ಅಧ್ಯಾಯದ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.